Agni, forever on fire.
BJP ಭಿನ್ನರ ವಿಚಾರದಲ್ಲಿ ಕಡೆಗೂ ಕೂಡ ಮೌನ ಮುರಿದು ಬಿಟ್ಟಿದ್ದಾರೆ ಬಿಜೆಪಿಯ ವರಿಷ್ಠ ಬಳಗದವರು. ಭಿನ್ನರ ಬಳಗದ ನಾಯಕ ಯತ್ನಾಳ್ರಿಂದ ವರದಿಯನ್ನ ತರಿಸ್ಕೊಂಡಿದ್ದಾರೆ BJP ವರಿಷ್ಠರು. ಬಹಳ ದಿನಗಳಿಂದ ಭಿನ್ನಾಭಿಪ್ರಾಯ ಇದೆ, ನಾವು ಭಿನ್ನಮತೀಯರು ಅನ್ನುವಂಥದ್ದನ್ನ ತೋರಿಸ್ತಾ ಇದ್ರು. ಮೀಟಿಂಗ್ಗಳ ಮೇಲೆ ಮೀಟಿಂಗ್ ಅನ್ನ ಮಾಡ್ತಾ ಇದ್ರು ಕೂಡ ಯಾವುದೇ ರೀತಿಯಾದಂಥ ರೆಸ್ಪಾನ್ಸ್ ವರಿಷ್ಠರ ಕಡೆಯಿಂದ ಬರ್ತಿರ್ಲಿಲ್ಲ. ಆದ್ರೆ ಇದೀಗ ಪಕ್ಷಕ್ಕೆ ಮುಜುಗರವಾಗುವಂತ ಹೇಳಿಕೆಯನ್ನ ನೀಡಿದ್ರು ಭಿನ್ನರ ಬಣದ ಶಾಸಕ ಯತ್ನಾಳ್. ಮುಂದಿನ ಸಿಎಂ ಆಗೋದಕ್ಕೆ 1000 ಕೋಟಿ ರೆಡಿ ಮಾಡ್ಕೊಳ್ತಾ ಇದ್ದೇವೆ ಅಂತ ಯತ್ನಾಳ್ ಹೇಳಿಬಿಟ್ಟಿದ್ರು. ಇದು ಸಾಕಷ್ಟು ರೀತಿಯಾದಂಥ ಮುಜುಗರವನ್ನ ತಂದೊಡ್ಡಿತ್ತು ವರಿಷ್ಠರಿಗೂ ಕೂಡ. ಆ ಕಾರಣಕ್ಕಾಗಿ ಇದೀಗ ವರದಿಯನ್ನ ಕೇಳಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಉರುಳಿಸೋಕೆ ತಯಾರಿ ಅನ್ನುವಂಥ ಒಂದು ಗಂಭೀರವಾದಂತಹ ಆರೋಪವನ್ನ ಯತ್ನಾಳ್ ಅವರು ಮಾಡಿದ್ರು. ಬಿಎಸ್ವೈ ವಿಜಯೇಂದ್ರ ಬಗ್ಗೆಯೂ ಕೂಡ ಅಸಮಾಧಾನವನ್ನ ಹೊರ ಹಾಕ್ತಾ ಇದ್ರು ಶಾಸಕ ಯತ್ನಾಳ್. ರಾಷ್ಟ್ರ ಮಟ್ಟದಲ್ಲಿ ಇದು ಪಕ್ಷಕ್ಕೆ ತೀವ್ರ ರೀತಿಯಾದಂಥ ಮುಜುಗರ ಆಗ್ತಾ ಇತ್ತು. ಒಂದು ಮುಜುಗರದ ಸನ್ನಿವೇಶವನ್ನ ಸೃಷ್ಟಿ ಮಾಡಿಬಿಟ್ಟಿದ್ರು ಭಿನ್ನಮತಿಯರು ಅಂತ ಕರೆಸ್ಕೊಳ್ತಾ ಇರುವ ಬಿಜೆಪಿಯಲ್ಲಿರುವಂತ ಕೆಲವರು. ಆ ಕಾರಣಕ್ಕಾಗಿ ಯತ್ನಾಳ್ರಿಂದ ಸ್ಪಷ್ಟೀಕರಣ ವರದಿಯನ್ನ ಪಡ್ಕೊಂಡಿದ್ದಾರೆ BJP ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ. ಯಾಕೆ ಈ ಸ್ಟೇಟ್ಮೆಂಟ್ ಕೊಟ್ರಿ, ಏನ್ ನಿಮ್ ಸಮಸ್ಯೆ, ಏನಾಗಿದೆ, ಏನು ಬೇಕಾಗಿದೆ, ಯಾರಿಂದ ಸಮಸ್ಯೆ ಆಗಿದೆ? ಆ ಕಾರಣಕ್ಕಾಗಿ ಇದೀಗ ಹರಿಯಾಣ ಚುನಾವಣೆಯ ಬಳಿಕ ಈ ವಿಚಾರದಲ್ಲಿ ಕ್ರಮ ಕೈಗೊಳ್ಳುವಂತ ಸಾಧ್ಯತೆ ಇದೆ. ನೋಡಿ, ಬಹಳ ದಿನಗಳಿಂದ ಭಿನ್ನಮತೀಯರು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಅದರಲ್ಲಿ ಯತ್ನಾಳ್ ಅವರು ಏನು ಬೇಕೋ ಅದನ್ನು ಮಾತಾಡ್ತಾ ಇದ್ದಾರೆ. ಗಂಭೀರವಾದಂತಹ ಆರೋಪಗಳನ್ನ ಸ್ವಪಕ್ಷದ ಮೇಲೆ ಮಾಡ್ತಾ ಇದ್ದಾರೆ. 1000 ಕೋಟಿ ಅಂತ ಹೇಳಿದ್ರು, ಸರ್ಕಾರ ಬೀಳಿಸ್ತೀವಿ ಅಂತ ಹೇಳಿದ್ರು. ಕಾಂಗ್ರೆಸ್ನವರು ಇದನ್ನ ಅಸ್ತ್ರವಾಗಿ ಬಳಕೆ ಮಾಡ್ಕೊಂಡ್ರು. ಅವರೇ ಹೇಳ್ತಿರೋದು, BJP ಅವರೇ ಹೇಳ್ತಾ ಇರೋದು. ಹಾಗಿದ್ರೆ ಸರ್ಕಾರ ಪತನ ಮಾಡುವಂತ ನಿಟ್ಟಿನಲ್ಲಿ ಇವರು ಕೋಟಿ ಕೋಟಿ ಹಣ ಖರ್ಚು ಮಾಡ್ತಾರ, ಕೋಟಿ ಕೋಟಿ ಹಣ ಎಲ್ಲಿಂದ ಬರುತ್ತೆ, ಇವ್ರ ಮೇಲೆ FIR ಆಗಬೇಕು, ತನಿಖೆಗೊಳಪಡಿಸ್ಬೇಕು ಅಂತೆಲ್ಲ ಕಾಂಗ್ರೆಸ್ನವರು ಕೂಡ ಹೇಳ್ತಾ ಇದ್ರು. ವರಿಷ್ಠರಿಗೆ ಅನ್ಸುತ್ತೆ, BJP ವರಿಷ್ಠರಿಗೆ ಇದನ್ನು ಇಲ್ಲಿಗೆ ಬಿಟ್ರೆ ಯಾಕೋ ಸರಿ ಹೋಗಲ್ಲ ಅಂತ ಅನ್ಸುತ್ತೆ, ಇದು ಪಕ್ಷಕ್ಕೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗ್ಬಿಡತ್ತೆ, ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕಾಗಿ ಇಮಿಡಿಯೇಟ್ ಆಗಿ ಅವ್ರ ಹತ್ರ ವರದಿಯನ್ನು ತರಿಸ್ಕೊಂಡಿದ್ದಾರೆ. ಸೊ ಈ ವರದಿಯನ್ನು ನೋಡೋದು ಮೇಲೆ ಏನ್ ಕ್ರಮ ಕೈಗೊಳ್ತಾರೆ, ಏನ್ ತೀರ್ಮಾನಕ್ಕೆ ಬರ್ತಾರೆ ವರಿಷ್ಠರು ಅನ್ನೋದು ಸಾಕಷ್ಟು ಕುತೂಹಲ ಕಾರಣವಾಗ್ತಾ ಇದೆ. ಯತ್ನಾಳ್ ಅವರ ಬಗ್ಗೆ ಎಲ್ರಿಗೂ ಗೊತ್ತಿರೋದು, ಯಾವುದೇ ವಿಚಾರಗಳಾಗಿರ್ಬಹುದು ನೇರವಾಗಿ ಮಾತನಾಡ್ತಾರೆ, ಕೆಲವೊಮ್ಮೆ ನಾಲಿಗೆಯನ್ನ ಹರಿಬಿಡ್ತಾರೆ. ಅವ್ರಿಗೆ ಹೆದರೋದು, ಇವ್ರಿಗೆ ಹೆದರೋದು, ಅವಕಾಶ ಸಿಗಲ್ಲ, ಸ್ಥಾನ ವಂಚಿತನಾಗ್ತೀನಿ, ಬೇಡ, ಈ ಥರದ ನಿರ್ಧಾರಕ್ಕೆ ಅವ್ರು ಬರಲ್ಲ. ಎಲ್ಲೇ ಮೈಕ್ ಸಿಕ್ಕಿದ್ರು ಮೈಕ್ ಸಿಗದೆ ಇದ್ರು ತಮ್ಮ ಅಭಿಪ್ರಾಯ ಏನಿದೆ ಅದನ್ನ ನೇರವಾಗಿ ಹೇಳ್ತಾರೆ.
ಅದು ಯಾರೇ ಆಗಿರಲಿ, BJPಯ ವರಿಷ್ಠರೇ ಆಗಿರಲಿ, BJPಯ ರಾಜ್ಯಾಧ್ಯಕ್ಷರೇ ಆಗಿರಲಿ, ಅಥವಾ ಕಾಂಗ್ರೆಸ್ನವರೇ ಆಗಿರಲಿ, JDSನವರೇ ಆಗಿರಲಿ, ಯಾರೇ ಆಗಿರಲಿ, ಅವ್ರ ವಿರುದ್ಧವಾಗಿ ಮಾತನಾಡಬೇಕು ಅನ್ನೋ ಮಾತನಾಡ್ಬಿಡ್ತಾರೆ. ಆದರೆ ಇದು BJPಯ ರಾಷ್ಟ್ರೀಯ ನಾಯಕರಿಗೆ ಅರಗಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. 1000 ಕೋಟಿ ಡೀಲ್ ಮಾಡ್ತೀವಿ ಅಂತ ಹೇಳಿರೋದಿದೆಯಲ್ಲ, ಇದು ಒಂದು ರಾಷ್ಟ್ರೀಯ ಪಕ್ಷವಾದಂಥ BJPಗೆ ರಾಷ್ಟ್ರ ಮಟ್ಟದಲ್ಲಿ ಮುಜುಗರವನ್ನು ತರಿಸ್ತಾ ಇದೆ. ಈಗ ಎಲೆಕ್ಷನ್ ಬೇರೆ, ಸೊ ಹೀಗಿರ್ಬೇಕಾದ್ರೆ ಈ ಥರದ್ದೆಲ್ಲ ಸ್ಟೇಟ್ಮೆಂಟ್ಗಳನ್ನು ಕೊಟ್ಬಿಟ್ರೆ ನಮಗೆ ತೀವ್ರ ರೀತಿಯಾದಂಥ ಮುಜುಗರ ಆಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಬೇಗ ಇದಕ್ಕೆ ಕಡಿವಾಣ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ವರದಿಯನ್ನು ತರಿಸ್ಕೊಂಡಿದ್ದಾರೆ. ಇವಾಗ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಬಹಳ ದಿನಗಳಿಂದ ಭಿನ್ನಮತೀಯರು ಸಭೆ ಮೇಲೆ ಸಭೆ ಮಾಡ್ತಾ ಇದ್ರು. ಇನ್ನು ಯತ್ನಾಳ್ ಅವರಂತೂ ಹೇಗೆ ಬೇಕೋ ಹಾಗೆ ಮಾತನಾಡ್ತಾ ಇದ್ರು. ಕೊನೆಗೂ ಕೂಡ ಹೈಕಮಾಂಡ್ ನಾಯಕರುಗಳು ಒಂದು ವರದಿಯನ್ನು ತರಿಸ್ಕೊಂಡಿದ್ದಾರೆ. ಏನ್ ಏನು ಈ ವರದಿಯಲ್ಲಿ ಹೇಳಿರಬಹುದು ಮತ್ತು ಯಾವ ರೀತಿ ಕ್ರಮ ಕೈಗೊಳ್ಳುವಂತ ಸಾಧ್ಯತೆ ಇದೆ ಅಂತ?
ನೀತಿ BJP ಭಿನ್ನರ ಬಣದ ನಾಯಕರಾಗಿದ್ದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ಅವರ ತಂಡದ ಭಿನ್ನಮತೀಯ ವಿಚಾರಗಳ ಬಗ್ಗೆ ಮೊದಲ ಬಾರಿಗೆ BJPಯ ವರಿಷ್ಠ ನಾಯಕರು ಮೌನವನ್ನ ಬಿಚ್ಚಿಟ್ಟಿದ್ದಾರೆ. ಯತ್ನಾಳ್ ಅವರಿಂದ ವರದಿಯೊಂದನ್ನ ಪಡೆದುಕೊಳ್ಳುವಂತಹ ಪ್ರಕ್ರಿಯೆಯಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಅಂದ್ರೆ ಈ ಹಿಂದೆ ಯತ್ನಾಳ್ ಅವರು ರಾಜ್ಯದ ರಾಜಕಾರಣವೇ ಬದಲಾಯಿಸುವಂತಹ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. BJP ನಾಯಕರು ಕಾಂಗ್ರೆಸ್ ಸರ್ಕಾರವನ್ನ ಉರುಳಿಸುವಂತಹ ನಿಟ್ಟಿನಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳನ್ನು ಒಗ್ಗೂಡಿಸಿಕೊಂಡಿದ್ದಾರೆ. ಮುಂದಿನ ಮುಖ್ಯಮಂತ್ರಿ ಆಗುವಂತಹ ನಿಟ್ಟಿನಲ್ಲಿ ಆ ಪ್ರಯತ್ನಗಳು ಸಾಗ್ತಾ ಇದೆ ಅನ್ನುವಂತ ಮಾತನ್ನ ಹೇಳಿದರು. ರಾಜ್ಯ ಸರ್ಕಾರ ಸಂಕಷ್ಟದಲ್ಲಿರುವಂತಹ ಸಂದರ್ಭದಲ್ಲಿ ಆ ಸರ್ಕಾರವನ್ನ ಒತ್ತಡಕ್ಕೆ ಸಿಲುಕಿಸುವ, ಮುಖ್ಯಮಂತ್ರಿಗಳ ವಿರುದ್ಧ ಹೋರಾಟವನ್ನು ಮಾಡುವಂತಹ ನಿಲುವನ್ನ ತೆಗೆದುಕೊಂಡಂತಹ BJPಯ ಸಂದರ್ಭದಲ್ಲಿ ಇಂತಹ ಒಂದು ಹೇಳಿಕೆಯನ್ನ ನೀಡಿ ರಾಜ್ಯ ಸರ್ಕಾರಕ್ಕೆ ಪರೋಕ್ಷವಾಗಿ ಸಹಕಾರಿಯಾಗುವಂತಹ ಸನ್ನಿವೇಶವನ್ನು ಅವರು ಸೃಷ್ಟಿ ಮಾಡಿದ್ರು. ಆದ್ರೆ BJPಯ ವಿರುದ್ಧ ಜನಮಾನಸದಲ್ಲಿ ಮತ್ತಷ್ಟು ಆತಂಕದ ಸನ್ನಿವೇಶ ಸೃಷ್ಟಿಯಾಗುತ್ತೆ ಅನ್ನುವಂತಹ ವಿಚಾರವನ್ನು ಹರಿಬಿಟ್ಟಿದ್ರು. ಸೊ ಈ ವಿಚಾರ BJPಯ ಪಾಲಿಗೆ ಇರುಸು ತರುವಂತಹ, ಮುಜುಗರ ಸೃಷ್ಟಿಸುವಂತಹ ಸನ್ನಿವೇಶವನ್ನು ನಿರ್ಮಾಣ ಮಾಡಿತ್ತು. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸೇರಿ BJP ನಿಷ್ಠರ ಬಣ ಅಂತ ಗುರುತಿಸಿಕೊಂಡಿರುವಂತಹ ಬಣದ ಸದಸ್ಯರೆಲ್ಲರೂ BJP ಬಣದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ವರಿಷ್ಠರಿಗೆ ಈ ಬಗ್ಗೆ ಗಮನಕ್ಕೆ ಕೂಡ ತಂದಿದ್ರು. ವಿಜಯೇಂದ್ರ ಅವರು ಒಂದೆರಡು ಬಾರಿ ರಾಷ್ಟ್ರೀಯ ನಾಯಕರಿಗೂ ಈ ವಿಚಾರವನ್ನು ತಲುಪಿಸಿದ್ರು. ಈಗ ಈ ವಿಷಯದ ಹಿನ್ನೆಲೆಯಲ್ಲಿ ಗಮನಾರ್ಹ ಹೆಜ್ಜೆಯನ್ನಿಟ್ಟಿರುವಂತಹ BJP ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರು ಅವರಿಂದ ವರದಿಯೊಂದನ್ನ, ಅಂದ್ರೆ ಸ್ಪಷ್ಟೀಕರಣ ವರದಿಯೊಂದನ್ನು ಬಯಸಿದ್ದು ಅದನ್ನ ಪಡೆದುಕೊಂಡಿದ್ದಾರೆ. ಹರಿಯಾಣ ಚುನಾವಣೆಯ ಬಳಿಕ ಇದರ ಬಗ್ಗೆ ಸೂಕ್ತ ಕ್ರಮವನ್ನು ಕೈಗೊಳ್ಳುವುದಾಗಿ ವಿಚಾರವನ್ನು ಕೂಡ ಹೇಳ್ಕೊಂಡಿದ್ದಾರೆ. ವರದಿ ವಿಚಾರವಾಗಿ ಅವರು ಕೊಟ್ಟಿರುವ ಹೇಳಿಕೆ ಏನು, ಯಾವ ಹಿನ್ನೆಲೆಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದೀರಾ, ಹೇಳಿಕೆ ನಿಜವೇ ಆಗಿದ್ದರೆ ಅದಕ್ಕಿರುವಂತಹ ದಾಖಲೆಗಳೇನು, ಒಂದು ವೇಳೆ ಮತ್ಯಾರನ್ನು ಅಥವಾ ತಮ್ಮ ಎದುರಾಳಿ ಬಣವನ್ನ ಮಣಿಸುವುದಕ್ಕೋಸ್ಕರ ಈ ರೀತಿ ಹೇಳಿಕೆಯನ್ನು ಕೊಡುವುದಾದ್ರೆ ಅದನ್ನು ಯಾಕೆ ಕೊಟ್ರಿ, ಅದರಿಂದ ಪಕ್ಷಕ್ಕಾಗುವ ಮುಜುಗರದ ಬಗ್ಗೆ ತಮಗೆ ಅನುಮಾನ, ಅಂದ್ರೆ ಆ ಬಗ್ಗೆ ಮಾಹಿತಿ ಇವೆ, ಈ ರೀತಿ ಹಲವು ಸ್ಪಷ್ಟೀಕರಣಗಳನ್ನ ಬಯಸಿ ಪ್ರಶ್ನೆಯನ್ನ ಅವರು ಮುಂದಿಟ್ಟಿದ್ರು. ಆ ಎಲ್ಲ ವಿಚಾರಗಳಿಗೆ ಯತ್ನಾಳ್ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಅನ್ನುವಂಥದ್ದು ಅವರ ಮೂಲಗಳ ಮಾಹಿತಿ.
ಯಾವುದೇ ರೀತಿ ಗೊಂದಲಕ್ಕೆ, ಅನುಮಾನಕ್ಕೆ ಆಸ್ಪದವಾಗುವ ರೀತಿಯಲ್ಲಿ ವಿಚಾರಗಳನ್ನ ಪ್ರಸ್ತಾಪವನ್ನ ಮಾಡುವುದನ್ನು ಬಿಟ್ಟು ಪಕ್ಷದ ಬೆಳವಣಿಗೆ ಕುರಿತು ಎಲ್ಲರೂ ಕೈಜೋಡಿಸಿ ಹೋಗ್ಬೇಕು ಅನ್ನುವಂತ ಕುರಿತು ಸಭೆಯನ್ನು ಮಾಡಲಾಗಿತ್ತು. ಅದನ್ನು ಮೀರಿ ಈ ರೀತಿ ನಡೆದುಕೊಳ್ಳುತ್ತಿರುವುದು ಸರಿಯಲ್ಲ ಅನ್ನುವಂತ ಎಚ್ಚರಿಕೆಯನ್ನು ಕೂಡ ರಾಷ್ಟ್ರೀಯ ವರಿಷ್ಠರು ಯತ್ನಾಳ್ ಮತ್ತು ಅವರ ಬಣಕ್ಕೆ ನೀಡಿದ್ದಾರೆ. ಈಗ ತೆಗೆದುಕೊಂಡಿರುವಂತಹ ವರದಿಗೆ ಹರಿಯಾಣ ಚುನಾವಣೆ ಬಳಿಕ ಪ್ರತಿಕ್ರಿಯೆಯನ್ನು ಕೊಡುವ ನಿರ್ಧಾರವನ್ನ ರಾಷ್ಟ್ರೀಯ ನಾಯಕರುಗಳು ಮಾಡಿಕೊಂಡಿದ್ದಾರೆ. ಆ ಪ್ರತಿಕ್ರಿಯೆ ಹೇಗಿರಲಿದೆ ಅನ್ನೋದರ ಮೇಲೆ ಯತ್ನಾಳ್ ಮತ್ತು ಅವರ ಬೆಂಬಲಿಗರ ಬಣದ ಭವಿಷ್ಯವು ಕೂಡ ನಿರ್ಧಾರವಾಗಲಿದೆ. ನಿತಿನ್.
ಓಕೆ, thank you Rakesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.